ಏ ಮಡಿಯಾ, ಬಿಸಿಲ ನೆತ್ತಿ ಮೇಲೆ ಏರೈತಿ. ಕೊಡ್ಲಿ ಮಸ್ಕೊತ್ ಕುಂತೆ, ಕಿರ್ಪಿ ಮಸ್ಕೊತ್ ಕುಂತೆ ಅಂದ್ರೆ ಹೆಂಗ? ಕುರಿಗಳು ಹಸ್ತಾವ, ಎದ್ ಊಟ ಮಾಡಿ ನಡಿ ಹೇಳು.
ಆ ಕುರಿ ಮೇಸುದು ಮರಿ ಹಾಕುದು ನನಗೆ ಗೊತ್ತೈತಿ. ಯಾಕೋ ಈ ಮರಿ ಇವತ್ತು ಗುರ್ರಲ್ಲದೈತ್ಲೆ.
ಬಿಸಿಲ ನೆತ್ತಿ ಮೇಲೆ ಏರೈತಿ, ಸಿಟ್ಟು ಬರತೈತಿ, ಬಾ ಉಂಡು ಹೋಗಕತ್ತಿ, ಬಾ ಜಲ್ದಿ ಬಾ.
ಗೊತ್ತೈತಿ ನನಗೆ ನೆತ್ತಿ ಮೇಲೆ ಬಂದದ್ದು.
ಬಾ ಜಲ್ದಿ ಬಾ.
ಹಾ, ಕ್ವಾಡ್ಲಿ ಹರ್ತಿರ್ಲಿಕ್ಕ ಅಲ್ಲಿ ಏನು ಮರಿ ಏನು ಮೊಳಕೈಲಿಕ್ಕ ಅಲ್ಲಿ ಏನು ತಾಪ್ಲ ಮರಿಗಳಿಗೆ
ಇಲ್ಲಿ ಬಾ, ಬಿಸಿಲ ರೀ ಬರ್ರಿ, ಊಟ ಮಾಡಿ ಬರ್ರಿ.
ಮಾಡ್ತಾನ. ಏ ಹಣಮವ್ವ, ಕುರುಬಂದ್ರೆ ಏನಂತ ತಿಳಿದಿ?
ಓ
ಕುರುಬನ ಹೆಗಲ ಮ್ಯಾಲ ಕಂಬಳಿ, ಕೈಯಾಗ ಕ್ವಾಡ್ಲಿ, ಹಣಿ ಮ್ಯಾಲ ಬಂಡಾರ ಹಚ್ಕೊಂಡ್ ಹೊಂಟ್ರ ಹಂಗ ಅದ್ರ ಗತ್ತನ ಬ್ಯಾರೆ. ಹಣಿಮಿ ಹಳೆ ಹಣಿಮಿ.
ರೀ, ನಿಮ್ಮ ಹತ್ರ ಗತ್ತಿದೆ ಅಂತ ನನಗ್ ಗೊತ್ತ್ರಿ.
ಹಾ ಹಾ
ಬಿಸಿಲಾಗೈತಿ, ಊಟ ಮಾಡಿ ಕುರಿ ಮೇಸ್ ಬರ್ರಿ.
ಆಯ್ತು ಆಯ್ತು, ನನ್ನ ಕುರ್ಬನ ರಾಣಿ ಊಟ ಮಾಡೇ ಹೋಗ್ತಾನೆ.
ಹಾ ಬರ್ರಿ,
ತಾತ ನೀರ್ ತಾವಂತ ಕೈ ತಕೋತನು.
ನೀರ್ ಹಾಕ್ತೀನಿ ಬರ್ರಿ.
ಬಾ ಬಾ, ಕೈ ಹಸನಂಗೆ ತೊಳ್ಕೊಬೇಕು. ಕ್ವಾಡ್ಲಿದೆಲ್ಲ ಜಂಗ್ ಹತ್ತೈತಿ.
ಹಾ
ಕ್ವಾಡ್ಲಿ ಮಾತ್ರ ಭಾಳ ಹಸನ ಆತ್ ನೋಡಿ ಇವತ್ತು.
ಏನ್ರಿ ಇವತ್ತು ಹಂಗ ತಿನ್ನೋರಂಗ್ ನೋಡತ್ತೀರಿ ನನ್ನ?
ನೋಡ್ಲಾರ್ದ ಏನು ಮಾಡ್ತಾರೋ ಇವತ್ತು. ನನ್ನ ಬಂಗಾರ ಗುಜ್ಜಿ ಭಾಳ ಚಂದ ಕಾಣಕತ್ತೈತಿ.
ಇದಕ್ಕೇನ್ ಕಮ್ಮಿ ಇಲ್ಲ, ಹೋಗೈತ ಊಟ ಮಾಡಿ ಹೋಗ್ ಬರ್ರಿ, ಅಲ್ಲಿ ಬಡಸ್ತೀನಂತ.
ಕಮ್ಮಿ ತೊಂಬ ತೊಂಬ.
ಹಾ
ಏನ್ ಮಾಡಿ ಪಲ್ಯ?
ಹಾ ಗೋಬಿ ಪಲ್ಯ
ಪಲ್ಯ ಏನ್ ಮಾಡಿ ನೋಡ್, ರೊಟ್ಟಿ ನೋಡು, ನಿನಗತ್ತೆ ಸೆಟದಾವ ನೋಡವು. ವಾಂಕ್ ಆಗ್ಯಾವ ವಾಂಕ್. ನಿನ್ನ ಕೈಯಾಗ ಸಿಕ್ಕ ಅವ್ರ ಏನು ಭಾಳ ಚಂದಿಲ್ಲ.
ತಿನ್ನು.
ತೊಂಬ.
ಹೊಟ್ಟೆಗೇನ್ ಸೀದಾ ಹೋಗಂಗಿಲ್ಲ, ಹೊಟ್ಟೆಗ ಒಂಕೆ ಹೋಗೋದು.
ಹಾ ಕೊಡ್ ಕೊಡ್, ಮುರಿದ ತಿನ್ಬೇಕನ್ನಾಕ ನೀ ಎಲ್ಲದಕ್ಕೊಂದು ಪ್ರಶ್ನೆ ಹೇಳ್ತಾಳ ನೋಡು.
ತಿನ್ಬೇಕಪ್ಪ.
ಚಂದ ಅಂತ ಚಂದ ಮೂರ್ ದಿನ ಆಯ್ತು ಜಳಕ ಇಲ್ಲ ಏನಿಲ್ಲ ಇಲ್ಲಿ, ಚಂದ ಕಾಣತೀನಿ.
ಭಾಳ ಮುರಿಬೇಡ, ಮುರಿದ್ರ ತೆಳಗ್ ಬಿದ್ದಿತ್ತು ಮತ್ತೆ ನಾನ ಪಿಲ್ಲೆ ಹುಡುಕ್ ಕೊಡ್ಬೇಕಾಕತಿ.
ಹ್ಮ್ ಇದಕ್ಕೇನ್ ಕಮ್ಮಿ ಇಲ್ಲ.
ವಾ ವಾ ವಾ, ಏನ್ ಚಂದ ಕಾಣತೀಯ ಕುರುಬನ ರಾಣಿ, ಮಾತು ಮಾತಿಗತಿಯ ನನಗ ನೀನು ದನಿ. ಏ ಹುಚ್ಚಿ, ಕುರುಬರು ಹೊಟ್ಯಾಗ ನಾಲ್ಕು ಕಾಂಬ್ಳೆ ವರ್ಷಕ್ಕ ಕರ್ಕಿ ಬೇರ ವರ್ತಿ ನೀರ, ನೀರಿದ್ದದ್ದ ಭಗವಂತ ಕೊಟ್ಟಂಗ ಹೋಗುದ.
ತಿನ್ರಿ.
ತಗೋ ಕಾರ್ಬಾಳಿ ತಾ ಕಾರ್ಬಾಳಿ, ಈಟ್ ಪ್ಲೇಟ್ನಾಗ ಹಾಕಿ ಕೊಟ್ರೆ ಹೆಂಗ್ ತಿನ್ಬೇಕು?
ಆಯ್ತಾಯ್ತು, ಹಾ ಕೊಡ್ತೀನಿ.
ಎಬ್ರಿ ಹೋಗಾಣಿ ಕೊಡ.
ತಾಟಿ ಇಲ್ಲ, ನಾ ಎಲ್ಲಿಂದ ತರ್ಲಿ? ಹತ್ತೀನಿ.
ಹಾ ಪ್ಲೇಟ್ನಾಗ ಹಾಕಿ ಕೊಡ್ತಾಳ. ಏನ್ ನಾವು ಸಿಸ್ಟಮೆಟಿಕ್ ಸಿಟಿಯಾಗ ಬೆಳೆದವ್ರನ. ತಗೋ ಇದನ್ನ.
ಏ ಮಲ್ಯ,
ಹೇಳಿ ಸಾವ್ಕಾರ.
ಅಲ್ಲ ಮಗನ, ಅಲ್ಲಿನ ಹೇಳ್ರಿ ಅತ್ತಿಲ್ಲ, ಮುಂದ್ ಬಾ. ಏನು ಬರೇ ಚಂತನ ಅಲ್ಲಿ ರೀಲ್ಸ್ ನೋಡ್ನೆ ರೀಲ್ಸ್ ಮಾಡ್ನೆ ಇದ ಮಾಡ್ತಿಲ್ಲ, ಹೊಲ್ದಾಗ ಕೆಲ್ಸಾರ ಮಾಡ್ತಿಲ್ಲ ಮಗನ.
ಹೊಲ್ದಾಗ ಕೆಲಸ ಮಾಡ್ಲಾರಿ ಬೆಳಿ ಬತ್ತನ್ರಿ?
ಆ ಬೆಳೆ ನಿನ್ನದಿಂದ ಬಂದಂಗ ಕಾಣಿಸತ್ ನೋಡು ಹೊಟ್ಟಿಗ.
ಅಂದ್ರೆ
ಬರೋ ಟೈಮ್ ಮನಿಂದ ಬಾರಾಗೈತೆ.
ಮತ್ರಿ ನಡ್ಕೋತ ಬರ್ಬೇಕ್ರಲ್ಲ.
ಮತ್ತೆ ವಿಮಾನದಾಗ ಬರ್ಬೇಕಂತ ಮಾಡಿದ್ಯೇನ?
ವಿಮಾನ ಈಗ ಎದಕ್ ಬಂದಿರಿದ್ರಿ ಹೇಳ್ರಿ ಸಾವ್ಕಾರ.
ಏನಿಲ್ಲ, ಅಲ್ಲಿ ಊರ್ ಹೊರಗಿನ ಹೊಲಕ್ಕ ಹೋಗಿವತ್ತ ಅಲ್ಲಿ ದನ ಕರ ಬಾಳ ಮೂಲಾಗ್ಯಾವ ಅಲ್ಲಿ ಆ ಹೊಲಕ್ಕ.
ಊರ್ವರೆಗಿನ ಹೊಲ ರೀ?
ಹಾ
ಅದು ಅಟ್ ದೂರ ಐತ್ರಿ ಸಾವ್ಕಾರ.
ಮತ್ ದೂರ ಇದ್ರ ಹೋಗಬೇಕಲ್ಲೋ ಮತ್ತ.
ಗಾಡಿ ಒಂದು ಕೊಡ್ಸಿದ್ರ ಜಾಮ್ ಜಾಮ್ ಅಂತ ಹೋಗ್ತೀನಿ ನೋಡ್ರಿ.
ಏ ನಿನಗೇನ್ ಗಾಡಿ ಹೊಡ್ಯಾಕ್ ಬರ್ತದ ಜನ, ಗಾಡಿ ಬೇಕತ್ ಗಾಡಿ ಮಗಗ.
ಕೊಡಸ್ರಿ, ನಾ ಎಲ್ಲ ಹೊಡಿತೀನಿ ಗಾಡಿ.
ಮೊದಲ ಗಾಡಿ ಕಲಿ, ಆಮೇಲೆ ತಂದು ಕೊಡ್ತಾನತ್ತ.
ಹಾ ಕೊಡಸ್ಲಾರಿ ಏನ್ ಕಲಿತಾರ್ರಿ? ಕತ್ತೆ ಮ್ಯಾಗ ಕೂತ್ ಕಲೀಲೇನ್ರಿ?
ಏ ಮನ್ಯಾಗ ಅದಾವ ನೋಡ, ಮನ್ಯಾಗ ಅದಾವ ನೋಡ.
ಹಾ ಬಿದ್ದು ಸಾಯನ್ನವ್ರು ಮದ್ವಿಲ್ಲ ಮುಂಜಿಲ್ಲ ಹಲ್ಲಿಗೆ ಬಡ್ಸೋರ್ ಹಾರ ಹಗಲತ್ತ ನನ್ನ ಹೆಸರ್ಲೆ ನೀವು.
ಹಾ ಏ ಈ ಸಲ ಮದ್ವಿ ಮಾಡ್ದದ್ನಿಂದ ಬಾಯ್ ಮಾಡಬೇಡ, ಹೋಗ.
ಸಾವ್ಕಾರ, ನೀವು ಮನಿ ಕೊಟ್ಟು ಪಗಾರದಾಗ ಒಂದ್ ಸಾವಿರ ಕೊಟ್ಟು ಪ್ಯಾಂಟ್ ತಂದೆ, ಕಿಮ್ಮತ್ತಿನ ಪ್ಯಾಂಟ್ ಐತಿ. ಊರಾಗ ನಿಮಗೆ ಎಟ್ ಕಿಮ್ಮತ್ ಐತಿ ಅಟ್ಟ ನನ್ನ ಪ್ಯಾಂಟಿಗೂ ಕಿಮ್ಮತ್ ಐತಿ.
ಏನಂದಿ?
ಅಂದ್ರ ಊರಾಗ ನಿಮಗೆ ಎಟ್ ಕಿಮ್ಮತ್ ಐತಲ್ಲ ಅಷ್ಟೇ ಕಿಮ್ಮತ್ ನನ್ನ ಪ್ಯಾಂಟಿಗೂ ನಾ ಕೊಡ್ತೀನಿ. ಇದನ್ನ ಕೊಳ್ದಿಟ್ಟು ಹೊಲಕ್ಕೆ ಹೊಕ್ಕಿನಿ.
ಹಾ ಅಟ್ ಮಾಡ.
ಹೋಗಬೇಕಣ ಹೊಲಕ್ಕ.
ಹಾ.
ತೆಗ್ಗಿನ ಕುರಿಯ ತ್ಯವ್ರಿಗೆ ಹೊಡಿಯೋ ಮಜ್ಜಿಗೆ ಕುಡ್ದ ಬರ್ತೀನೋ. ಆಹಾ, ಏನು ಬಿಸಿಲಪ್ಪ ಇದು, ಉತ್ತರಿ ಸ್ವರದಾಗೈತೆ ನೋಡ. ಒಂದಿಟ್ಟು ಮಳಿ ಆತಂದ್ರ ಮಗಂದ ಹ್ಞೂ ರಾತ್ರಿ ಮಳೆ ಆಕತಿ, ಚಂದ ಚೆನ್ನ ಕೆಟ್ಟ ಬಿಸಿಲು ಬಡಿತೈತಿ. ಏ ಏನ್ರಿ ಹುಡುಗಳ ಏನ್ರಿ ನಮ್ಮನೆ ಶಿಸ್ತತೇನ್ರಿ ನೀವು? ನಿಮ್ಮ ಅವುಗಳು ಫುಲ್ ಮೇಸ್ಕೊಂಡ್ ಬರ್ತಾನ. ಹಾಂ ಹನುಮಿ, ಮರಿಗೆ ತಪ್ಲ ಕಟ್ಟಿನ ತ್ವಾಳ ಪಾಳ ಭಾಳ ಅದಾವ ಇಲ್ಲಿ.
ಓ ಹಾ ಹಾ
ಗುಡ್ಡದಾಗ ಡೊಕ್ಕ ಡೊಗರಿ ಅದಾವು, ಕಬ್ಬಿನ ಹೊಲಗಳದಾವು, ಹುಷಾರ್ ಮರಿಗಳ. ನೀ ಎಲ್ರಿ ನಿದ್ಗೈತಿ ಮಕ್ಕೊಂಡಿ ಗುಡಿಸಲ್ದಾಗ ಮತ್ತ ನೋಡಿಲಿ, ನಾಯಿಗೆ ರೊಟ್ಟಿ ಹಾಕಿ ನಾಲ್ಕು ರೊಟ್ಟಿ ಮುರಿದು ಹಾಕದಕ್ಕೆ ಅತ್ತಿಂದ ಕುರಿ ಅಂತೇಳಿ ಬರ್ತೈತಿ ಅದ.
ಹಾ ಸರಿ ರೀ. ಹಾ ಹಾ ಆಯ್ತು ಆಯ್ತ್ರಿ.
ಏನ್ ಹೇಳ್ತಾನೆ ಹುಷಾರ, ಎಲ್ಲದು ಒಳಗೆ ತೆಗೆದಿಡೋದು.
ಹಾ ಆಯ್ತು. ಹಾ ಆಯ್ತು, ಜಲ್ದಿ ಬರ್ರಿ ಅಂತೊಟ್ಲೆ.
ಹಾಂ ಹಾಂ ಇದು ನೋಡ್ಲಿ,
ಹಾ ಹೇಳ್ರಿ.
ತಂಬಾಕು ತೋದಿಗಿದಿತ್ತು, ಹುಷಾರ. ಹಾಂ ಒಳಗಡೆ ಎಲ್ಲ ಚಾಟಿ ಗಿಡ. ಹಾಂ ಹಾಂ
ಹಾ ಹೋ ಬರ್ರಿ ಜಲ್ದಿ.
ಹಾಂ ಬರ್ತಾನು ನೋಡ್ಲಿ.
ಹಾ
ಓ ನೀರು ತೊಗೊಂಬ ಒಂದ್ ಎರಡು ಕೊಡ ಇಲ್ಲೇ.
ಆಯ್ತು.
ಹಾಂ ಕುದುರೆ ಹೊತ್ತು ಹುಷಾರ, ಮುಂದಿನ ಕಾಲು ಕಟ್ಟಿನ.
ಹಾ
ಹಾಂ ಒಂದಿಟ್ಟು ಚಂದ ನಕ್ಕೋತ ಕಳಿಸ್ ಹೋಗಿ ಬಾ ಅಂತ ಹೇಳಿ.
ಸರಿ ಹೋ ಬರ್ರಿ. ಹಾ ಆಯ್ತು.
ಹಾಂ ಇದು ಅಂದ್ರೆ
ಏ ಹೋರಿ, ಟೈಮ್ ಆಗೈತಿ, ಬಿಸ್ಲಾಗೈತಿ, ಹೋರಿ ಜಲ್ದಿ ಹೋಗಿ ಜಲ್ದಿ ಬರ್ರಿ, ಹೊಂತೊಟ್ಲೆ ಬರ್ರಿ ಜಲ್ದಿ.
ಆಯ್ತು ಆಯ್ತು. ಹ್ಞೂ ಹ್ಞೂ ಹೋಗ್ತೇನೆ. ಹುಷಾರ್, ನೀ ಹುಷಾರ, ನೀ ಹುಷಾರ.
ಹಾ ಸರಿ, ನಾ ಎಲ್ಲಿಗೆ ಹೋಗಲ್ಲ, ಇಲ್ಲೇ ಇರ್ತೀನ್ರಿ.
ತೋಳ್ಗಳು ಭಾಳ ಮಡ್ಯಾಗ ನಾಯಿಗಳು ಭಾಳ ತಿರ್ಗಾಡ್ತಿರ್ತಾವ, ಹುಷಾರ.
ಹಾ ಸರಿ ಆಯ್ತು, ಕುರಿ ಮೇಯ್ಸೋರಿ ನೀವು.
ಹಾಂ ಇದು ಇರ್ಲಿ. ಏ ಹುಷಾರ ಮನಿ ಕಡೆ ಗುಡಿಸಲ್ ನೋಡ, ನಾಯಿ ಪಾಯಿ ತೋಳ ಪಾಳ ಭಾಳ ಬರ್ತಾವ. ಹಣಿಮಿ ಹ ಹ ಏ ಮರುಗಳೆಲ್ಲ ಒಳಗೆ ಹಾಕಿ ನೋಡಿ. ಏ ಹುಷಾರಟ ನೀರತ್ತು ಕುಡಿಸ, ಒಂದೆರಡು ಕೊಡ ನೀರು ಹೆಚ್ಚಿಗೆ ತೊಂಬ. ಹ ಸರ್, ಏ ಹಿಂದೆ ನಿಂದಿರ್ತಾ.
ಅಲ್ಲ, ನನ್ನ ಗಂಡ ನನಗೆ ಎಟ್ರೆ ಜೀವ ಮಾಡ್ತಾನ, ಮಾತೆತ್ತಿರ ಬಂಗಾರಿ ಸಿಂಗಾರಿ ಅಂತಿರ್ತಾನ, ನನ್ನ ಬಿಟ್ಟು ಒಟ್ಟು ಹೋಗಲೇ ಅಂತಾನ. ಇಂಥ ಗಂಡನ ಪಡಿಬೇಕಂದ್ರ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಪ್ಪ ನಾನು.
ಹಲೋ, ಹಾ ಏನಿಲ್ಪ, ಇಲ್ಲೇ ಮನ್ಯಾಗಿದ್ದೆ ಹೇಳು. ಏ ಜಲ್ದಿರ ಹಚ್ಬೇಕಿಲ್ಲೋ? ಹ್ಮ್ ಆಯ್ತಾಯ್ತು, ಬರ್ತನಾಳ. ಹಾಂ, ಏನಪ್ಪ ಮೀಟಿಂಗ್ ಅದಾಯ್ತು ಇದಾಯ್ತು, ಜಲ್ದಿನೂ ಹಚ್ಚಲ್ಲ ಇವರು.
ಮಾಳಿಂಗರಾಯನ ದರ್ಶನಕ್ಕಾಗಿ ಕುಲ ಜಂತಿಗೋಗುನು ಬಾ. ಎಲ್ಲ ಪಾಲಕಿ ಅಲ್ಲಿ ಬರತಾವ, ದರ್ಶನ ಮಾಡುನು ಬಾ. ಅಲ್ಲ, ಹಡ್ಸು ಸೂರ್ಯ ಕುರಿ ಬಿಟ್ಟಾನು, ಎಲ್ಲಿ ಕಾಣವಲ್ಲ ಮಗ, ಎಲ್ಲಿ ಹೋಗ್ಯಾನು? ದಿನ ಮಗನು ನಾನ ಕಾಯ್ದಾಗೈತಿ ಕುರಿ, ಕೆಟ್ಟ ಬಿಸಿಲೈತಿ, ಹಳ್ಳಿಗರ ಕುಂಡಿರ್ತನ ಮರ. ಹ್ಮ್ ಕುರಿ ಅಂತೂ ಶಿಸ್ತು ಹತ್ಯಾವು, ದೊಡ್ಡ ಚಲೋ ಐತಿ ಇಲ್ಲಿ. ಹಳ್ಳಿ ಕುಂಡಿರ್ತನ ಮರ ಸಾಕಾಗಿ. ಲಿಂಗರಾಯನ ಮಂಗ್ಯಾನ ಮಕ್ಳು ಎಲ್ಲಿ ಕುಡ್ದು ಹೋಗದಾರ. ಗ್ಲಾಸ ವಾಟ್ಗ ಕಪ್ಪ ಕುಪೆ ಉಪ್ಪ ಎಲ್ಲ ಸಜ್ಜ ಮಾಡಿರ್ತಾರ ಮಕ್ಳು. ಹೊತ್ತು ಮುನಿಗ್ ತಂದ್ರ ಸಾಕು, ಗಿಡ ಅನ್ನಂಗಿಲ್ಲ, ಹರಿ ಅನ್ನಂಗಿಲ್ಲ, ಊರ್ ದಂಡ್ಯಾಗ. ಹ್ಞೂ ಈ ಕಾಲ ಸಾಕಾಗಿ ಕುಡ್ಕರ್ ಕಾಲ. ಹ್ಞೂ ಅಬಾ. ಹುಟ್ಟುದಕ್ಕ ರಾಯನಗ ಜಡಿ ಬಿಟ್ಟಾರೋ,
ಕುರುಬರ ಕುಲದಾಗ ಹುಲಿ ಕಟ್ಟ್ಯಾರೋ.
ಆ ಹುಟ್ಟುದಕ್ಕ ರಾಯನಗ ಜಡಿ ಬಿಟ್ಟಾರೋ.
ಕುರುಬರ ಕುಲದಾಗ ಹುಲಿ ಕಟ್ಟ್ಯಾರೋ.
ಎಲ್ಲಿ ಸೌಂಡ?
ಮಲ್ಯ
ಸಾವ್ಕಾರ
ಮೆಟ್ಟ ತೆಗಿಯನ್ನೇನ ಮಗನ?
ಹೊಂಟೀನ್ರಿ ಸಾವ್ಕಾರ.
ಒಂದ್ ಮುಂಜಾನೆ ಮನಿ ಬಿಟ್ಟಿ ಮಗನ, ಏನ ಇಲ್ಲಿ ಹಾದಿ ಮ್ಯಾಗದಿಯಾ?
ಸಾವ್ಕಾರ ಅಲ್ಲೈತ್ರಿ ಹೊಲ ಅದು, ನೀವು ಗಾಡಿ ಕೊಡ್ಸಾಕು ತಯಾರಿಲ್ಲ.
ಮಲ್ಯ ನಿನ್ನ ಗಾಡಿ ಹೊಡ್ಯಾಕ ಬರ್ತೈತೇನ ಮಗನ?
ನೀವು ಕಲಿಸಿದ ಮ್ಯಾಗ ಎಲ್ಲ ನಾ ಹೊಡಿತೀನಿ.
ಎಲ್ರಿ ಹೋದ್ ಹೆಟ್ಟದಂದ್ರೆ ಏನ್ ಮಾಡ್ತಿ?
ನೀವು ಅದಿರ್ಲ.
ಸಾಕಾಗೈತಿ ನಿಂದ ಲಿಪಡ ಮಾಡಿದ ರೊಕ್ಕ ಹಾಕಿ ಹಾಕಿ ಹತ್ತು ಮಗನ. ನಾ ಬಿಟ್ಟು ಹೋಗ್ಕನ್ ಜಡ್ ಪಿ ಆಫೀಸ್ ಕೆಲಸ ಐತೆ ಆ ಕಡೆ. ಮುಟ್ ಮುಟ್ಟ ಬ್ಯಾಡು.
ಯಪ್ಪ
ಏ ಏನಾಯ್ತು?
ಏನ್ ಇಟ್ಕೊಂಡಿರಿ
ಏ ತೆಗಿಬೇಡು ಹಂಗೆಲ್ಲ ಹೊರಗ ಮಳ್ಳ ಮಗನ ಬಿಡು ಬಿಡು ನೀನು ಒಂದು.
ನೀವು? ಎಲ್ಲೆಲ್ರಿ ಏನ್ರ ಇಟ್ಕೊಂಡ್ರೆ ನಂಗೆ ಏನೇನು ಚುಚ್ಚಾದತ್ತಿ.
ಅವ ಸಾವ್ಕಾರ ಸಾವ್ಕಾರನ್ ಜೋಡ ಯಾವತ್ತು ಇರ್ಬೇಕಾಕೈತಿ ಸ್ವಾಮಾನ. ಹ್ಮ್ ಏನ್ ಹೇಳುವ ನೀನು? ಕಟ್ ಎಂತ ಮಗನ ಉಟ್ಕೊಂಡಪ್ಪ ಇವ್ ಭಾಳ ಸುಮಾರು ನಿಂಗೆ ತಿಳಿಯಲ್ಲ ಒಟ್ಟ.
ನೀವು ಗನ್ ಇಟ್ಕೊಂಡಿರಿ, ನಮ್ ಗನ್ಗೆ ಏನ್ರ ಆದ್ರ
ಏ ನಿಂಗೆ ಹತ್ರ ಗಣ್ಣು ಬರ್ತಪ್ಪ ಅವನು.
ಇಡ್ತೀನಿ.
ಹಾಕದನ್ನ ಎಲ್ಲಿ ಅಲ್ಲಿ ಬಾಜು ಸೊಂಟದಾಗ ಹಾಕ. ಹ್ಮ್ ಪುರುಷ ನೀನು ಸುಮ್ಮನೆ ನಡ್ಕೊತ ಹೋಗಿದ್ ನೋಡಿ ಬಿಡ್ತಿದ್ದೆ ಸುಮ್ಮನೆ ನೀನು.
ಏನು ಸಿಗವ
ಒಳ್ಳೆ ಮೂಲ ಮಾಡ್ಕೊಂಡು ನೋಡು, ಮತ್ತೆ ದೂರ ಆಕೈತಿ ಅಂತ ಹೇಳಿ ತಗೋಣ ನೀನು.
ನೀವಲ್ಲ ಹತ್ತ
ಸುಮ್ಕೊಂಡ್ರ ನಾಯಿಗದ್ಲೆ ಬಾದ್ ಮಾಸ್ ಸಾಡ್ಸಿ ಮಗನ. ಮಲ್ಯ
ಸಾವ್ಕಾರ.
ಇಳಿಯೋ ಮಲ್ಯ.
ಹಾಂ ಸಾವ್ಕಾರ,
ಇವತ್ತು ಚಂತನ ಹೊಲದ ಕಡೆಯವರು ಮೊದಲ ಕುರಿ ಮರಿ ಕಾಟ ಭಾಳ ಆಗೈತೆ.
ಇಂಥ ಬಿಸಿಲಾಗ್ರಿ
ಮತ್ತೆ ನೆಳಗ ಅದ್ರ ನಂದ ಜಡ್ ಪಿ ಆಫೀಸ್ ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತನು.
ನೀವು ಬಾರಿ ಗೊತ್ತಾಕತಿ
ಇಲ್ಲೇರು ಹೋಗಾಕ ಕರ್ಕೊಂಡ್ ಹೋಗ್ಕನ.
ನಿಮ್ಮ ಕೆಲಸ ಬಗ್ಸಿ.
ಹುಷಾರಂದೆ ಹೊಲದ ಕಡೆ.
ಹ್ಞೂ ರೀ ಬರೇ ನಿಮ್ಮ ಕೆಲಸ.
ಹಾ ಎಲ್ರಿ ಮತ್ತ ಹೋ ಬೇನ್ ಗಿಡದ ನಾಳೆಗ್ ಬಿದ್ದಿ ಮಗನ.
ಹುಟ್ಟುದಕ್ಕ ರಾಯನಗ ಜಡಿ ಬಿಟ್ಟಾರೋ.
ಕುರುಬರ ಕುಲದಾಗ ಹುಲಿ ಕಟ್ಟ್ಯಾರೋ,
ಹ್ಮ್.
ಅವ ನೀ ಹಾಡಿದನ ಮತ್ತೆ? ರಾಯಣ್ಣ ಹುಟ್ಟಾನ ಖುಷಿ ಪಟ್ಟಾರೋ.
ರಾಯಣ್ಣ ಅಂತ ಅವಂಗ ಹೆಸರಿಟ್ಟಾರೋ.
ಎಲ್ಲಿ ಸೌಂಡ್ ಓ ಇದು? ಏ ಎಲ್ಲಿ ಸೌಂಡ್ ಓ ಮಾರ ಇದು? ನಂದು ನನಗೆ ಪ್ರತಿಧ್ವನಿ ಆಲತ್ತೈತೆ ಏನು? ಹಾ ಯಾವ ಏ ಮನುಷ್ಯ ಅದು ಏನದೀವಲ್ಲ ನೀ? ಎಲ್ಲಿದ್ವು?
ಎಲ್ಲಿ ಮ್ಯಾಲ ಕೂತೀನಿ
ಹಾಲ ಕಪ್ಪಿಗತ್ತ ದಬಕ್ಕತ್ತ ಬಿದ್ದೇವ್ ಅವ್ನು ಗಾಬ್ರಿ ಅವ್ನು ಮರ.
ನೋಡಿಲ್ಲ ಎಲ್ಲಿ ಹಿಂಗ
ನಾನು
ಹೇಳಾಕ ಏರ್ನೆ ಇಳ್ಯಾಕ ಬರ್ಲಿಲ್ಲ, ಬಿದ್ದು ಬಿಟ್ನಿ.
ಏರಾಗ ಏರಿ ಇಳ್ಯಾಕ ಇಳಿಲಿಲ್ಲ. ಹಂಗಲೇ ಎಲ್ಲ ಹಂಗೈತಿ, ಏರಾಕ ಬರ್ತೈತಿ ಇಳ್ಯಾಕ ಬರುದಿಲ್ಲ.
ಹಾ ಹಾ
ಭಾಳ ಶಾನೆ ತನಬೇಕ. ನಾ ಹಾಡೋಣ ಮಗನ, ನಾನು ಜೋಡಿ ಹಾಡಿದೀನಿ
ನನಗೆ ಗೊತ್ತೇ ಇಲ್ಲ, ನೀ ಹಾಡ್ದಿ ನಾನು ಹಾಡ್ನೆ.
ಬರ್ರಿ ಮಗನ. ನಾನು ದನಿ ಕೇಳಿ ನೀ ಹಾಡಿಯನ ಉರ್ಸಲೆ ನಾ ಹಾಡೋಣ ಸೌಂಡ್ ಬರ ನಾ ಗಾಬ್ರಿ ಆಗಿನಿ.
ನಾನಾದ ಜಕ್ಕಪ್ಪಣ ಯಾಕೆ ಇಟ್ಟಾಕ ಲೇಟ್ ಮಾಡಿ?
ಏನ್ ಮಾಡ್ತೀವ ಮರ, ಮರಿಗಳಿಗೆ ತಪ್ಲ ತರಬೇಕು, ಎಲ್ಲ ವ್ಯವಸ್ಥೆ ಮಾಡಿ ಬರ್ಬೇಕಲ್ಲ.
ಹ್ಮ್
ಅಂದ್ ಹೋಗ್ಲಿ ಬಿಡ್ಲಿ, ನೀ ಏನ್ ಸೂರ್ಯನ ಬರೋಬರ್ನ ಗೈರ್ಯನಾಗ ತಂದು ಬಿಟ್ಟಿಲ್ಲ.
ಏನ್ ಮಾಡೋದ್ ಜಕ್ಕಪ್ಪಣ, ನಮ್ಮ ಅಪ್ಪನ ಕಿರಿಕಿರಿ ಸಾಕಾಗೈತಿ, ನಿಂಗ್ ಗೊತ್ತೈತ್ಲೆ.
ಹಾ ಹೌ
ಅದಕ್ಕ ಮುಂಜೆ ಮುಂಜಾನೆ ಎದ್ದು ತಲೆ ತಾಪಾಗಿ ಬಂದೆ, ಇಲ್ಲೇ ಹಸಿರು ಕಾಣ್ತು ಬಿಟ್ಕೊಂಡ್ ಕೂತಿ ನೋಡ.
ಏ ಅವ್ರ ಹಿರಿ ಮನುಷ್ಯರ ಹಂಗನು ಆರು ಅರವತ್ತು ಹೋಗನ ಅರು ಮರು ಹಾರ್ತತ್ ಹಂಗ ಎಬ್ಸತ್ತಾರ ಅವ್ರ. ಅವ್ರ ನಿದ್ದಿನ ತಾನ್ ಲಸಕ್ನಾಗ ನಾಲ್ಕಕ್ಕೆ ಎದ್ದು ಬಿಡ್ತಾರು. ಏಳು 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 ಸಾಕಾಗ್ಬಿಡ್ತದ ಬಿಡೋ ಮರ.
ಹೋಲ್ ಬಿಡು ಜಕ್ಕಪ್ಪಣ, ತಲಿ ಬಾಳ್ ಡುಸಾತೈತಿ.
ಹಾ ಎಲ್ಲಿ ಕೊಡ್ಲೆ?
ಇಲ್ಲ ಒಂದ್ ಎಲಿ ಇದ್ರ ಕೊಡು.
ನಾನು ಈ ಊರಾಗ ಹೋಗಿಲ್ಲ, ಎಲ್ಲಿ ತುಸುದ್ದು ಎಲ್ಲಿ ಒಂದು ತುಸುನು ಇರ್ಬೇಕು.
ನಾನ್ ಮಾಡಿ ಅಪ್ಪನ ಕಿರಿಕಿರಿ ಅಪ್ಪನ ಕಿರಿಕಿರಿ ಸಾಕ ಹಿಂಗ ಬಂದ್ಬಿಟ್ನಿ, ಎಲ್ಲಿ ಎಲಿ ಇಲ್ಲ ಏನಿಲ್ಲ.
ಹೌದು ಹೌದು, ಏನು ಸುಡ್ತೀಳ ಮರ. ಅಡ್ಡಿకి ಒಂದು ಎಲ್ಲಿ ಬಿಟ್ಟು ಏನೋ ಮನ್ಯಾಗ ನಾನು ಏನು ಒಂದು ಅದು ಹೊರ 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 ಒದರ್ಕ ಹೋಯ್ತಿ, ಸಪ್ಪಗೆ ಸಾರಾಗೈತಿ, ಮೋತಿ ಒಣಸ್ಕೊಂಡು ಕುಂಡಿರ್ತೈತಿಪ್ಪ. ಏನು ಮಾಡುದು?
ಹಂಗಂದ್ರ ಹಂಗ ಬಂದಿ ನೀನು.
ಹ್ಞೂ ಮತ್ತೆ ತಂಬಾಕು ಬಿಟ್ಟು ಬಂದ ಐತಿಗ ಎಡಿ ಸಾಕನೆ ಅಟ್ ಕೊಡ್ಲೆ.
ಸಾಕ್ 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 ಸಾಕು, ಮೊದಲ ಕೂಳ್ ತಿಂದಿಲ್ಲ ಏನಿಲ್ಲ.
ಅವು ಎರಡು ಕೂಡ್ಯಾವು. ಎಲ್ಲಿ ನೋಡಿ ಹಂಗಾಗ್ಯಾವ ಸುಟ್ಟು ಬದ್ನಿಕಾಯಿ ಬಿಸಿಲಿಗೆ.
ಹ್ಮ್ ಬಿಸಿಲಾಗ ನಾ ಮನುಷ್ಯ ಅಂತ ಮನುಷ್ಯ ಒಣಗ್ಲತ್ತೈತಿ, ಎಲ್ಲಿ ಒಣಗಲ ಕೆಟ್ಟತ್ತ.
ಬಿಸಿಲು ಅಂದ್ರೆ ಬಿಸಿಲು ಅನಪ ಇದು. ಹ್ಞೂ
ಹೇಳ್ಬಿಡು, ಎಂತದ ಹೇಳಿ ಕೊಡು.
ಏನು ನೋಡಿ ಮರ ಸಾಕೈತಿ. ದಿನ ಊರಾಗ ಹಾಕ್ನಾರ ಚಲೋ ಚಲೋ ತರ್ತಾನೆ ನಾನು ಮಗ. ಅಂದ್ರೆ ತಗೋ ಇದ್ರಾಗ ಅటు ವರ್ಷಕ್ಕೊಂದು ವರ್ಷ ಒಂದು ತಿನ್ನೋದು ಮತ್ತೆ ಏನು ಮಾಡುದು ಅಡಿವಾಗ. ಹಾ ಸಾಕನ?
ಸಾಕ್ ಸಾಕ.
ಹಾ ಏನಪ್ಪ ಮರಿ ಒಂದು ಕಾರ್ತದ. ಹಾ ಹಾ ಎಲಿ ಎಲ್ಲ ಒಣಗಿ ಬಿಟ್ಟಾವ, ಬಾಡೆ ಬಿಡ್ತಾ ಇನ್ನ
ಇದು
ಹೋಲಿ. ಮತ್ತೆ ಏನು ನಿಮ್ಮದು ಮದುವೆ ಪದವಿ ಏನು ಯಾವ ವ್ಯವಸ್ಥೆ ಇಲ್ಲ?
ಎಲ್ಲಿ ಮದ್ವೆ? ನಮ್ಮ ಅಪ್ಪನ ಕಿರಿಕಿರಿ ಸಾಕಾಗಿ ಮನೆ ಬಿಟ್ಟು ಬರ್ಲಾತೀನಿ, ನಮ್ಮ ಮದುವೆಗೆ ಹೋಗಿನಿ. ಹೇ ಮಾಡ
ಸಲ ಪಾಟ್ನೆ ಒಂದು ಹುಡುಗಿ ನೋಡಿ ಮದುವೆ ಆಗ ನಿಮ್ಮ ಅಪ್ಪನು ಏನು ನೋಡುದಿಲ್ಲ, ನಿಮ್ಮ ಅವ್ವನು ಏನು ನೋಡುದಿಲ್ಲ. ನಾ ನೋಡಿ ಹೆಂಗ್ ಒಗದಾಡಿ ಸಂಸಾರ ಮಾಡಾತನು.
ನಡಿತೈತಿ.
ಗುಲ್ಬರ್ಗದಿಂದ ಆಗಿನ ಹುಡುಗಿನ ನೋಡ್ಲಿ, ಎಲಿ ಸುಟ್ಟು ಒಣಗ್ಯಾವ ನೋಡು.
ಹ್ಮ್ ಒಂದೇ ಟೈಮ್ ತಾ ಮುಂತ ಹೇಳ್ ಬಿಡು, ಅಂತ ಬಿಸಿಲೈತಿ, ಸುಣ್ತಾ ಸುಣ್ತಾ ಬರೇ ಮಾತಾಡ್ತೀರ.
ಸುಂಟ.
ಏನ ಅಜೋತನಪ್ಪ ಜೋಡಿ ಎಲಿ ತಿನ್ಬೇಕು. ಎಲಿ ಒಂದ್ ದಿನ ಪಾವ್ ಕಿಲೋ ಪಾವ್ ಶೇರ್ ಎಲಿ ತಿಂದ್ರ, ನೂರ್ ಎಲಿ ತಿಂದ್ರ ಪಾವ್ ಶೇರ ತುಪ್ಪ ಹಾಕತೈತಿ ಮೈಯಾಗ.
ಎದು ತುಪ್ಪ ಮಾರ, ಇದು ತುಪ್ಪ ಕರ್ಲ ಆಗತ್ತಿ.
ಮದ್ವೆ ಆಗ್ಲಾರ್ದಕ ಹೋಗ್ಲಿ ಬಿಡ್ಲೆ, ತುಪ್ಪರೆ ಕರಗ್ಲಿ ಹೆಪ್ಪರೆ ಆಗ್ಲಿ, ಲಗ್ನ ಆಗ ಮತ್ತೆ ತುಪ್ಪ ಬರ್ತೈತಿ ಬಿಡ.
ಹೆಂಗಾರ ತಗೋ. ಹ್ಮ್
ಏ ಬಾ ಊಟ ಮಾಡು.
ಏ ನಮ್ಮ ಅಪ್ಪ ಬೈತಾನ ಅಂತ ಹೇಳಿ ನಾ ಹಂಗ ಹಿಂಗ ಬರಲ್ಲ.
ಹಾ
ಕೊಬ್ಬ ಆಗೈತಿ ಈಗ, ಅದಕ್ಕ ಗಿಡದ ನೆಳ ಮಕ್ಕೊಂಡಿದ್ದೀನಿ. ನೀವು ಬಂದಿ
ಅನ್ನಂಗ ಏನ್ ರೊಟ್ಟಿ ಬಡದ ಬಂದಿ?
ಫುಲ್ ಆಗೈತಿ, ನೀನೇ ಊಟ ಮಾಡ ಬಾ, ಕುರಿ ನೋಡ್ತೀನಿ.
ನಾವು ಊಟ ಮಾಡ್ಲ್ಯಾ?
ಹ್ಮ್
ಈ ಕಡೆ ಮಾರಿಗೆ ಬಿಡಿ. ಆ ಸಾವ್ಕಾರ ಒಂದ್ ಭಾಳ ನೀರ್ತದಾನ ಮತ್ತ ಅವ ತೊಗರಿ ಹಾಕ್ಯಾನು. ದಾಂಡಿಗೆ ಹೋದ ಕುಡಿ ಕುಡಿ ತಿಂದು ಅಂದ್ರ ಹೋಗಿ ಬಂದಾನ.
ನೋಡ್ತೀನಿ, ಎಷ್ಟು ವಿಚಾರ ಮಾಡ.
ಹ್ಮ್ ನಾ ಊಟ ಮಾಡಿ ಬರ್ಲಿ.
ಹ್ಮ್ ಊಟ ಮಾಡ ಬಾ.
ನೀ ಹಣ್ಣಂಗೆ ಬಡದ ಬಂದಿ.
ಅನ್ನ ಫುಲ್ ಆಗೈತಿ. ಮಸ್ತ್.
ಉಳ್ಸಲಗಳು ನೋಡ್ಲಿ ಇಲ್ಲಿ ಹ್ಯಾಂಗ ಕುಡ್ದು ಕುಡ್ ಕುಡ್ದು ಬಾಟ್ಲಿ ಗ್ಲಾಸ್ ಹೋಗದ ಏನು.
ಏನ್ ಹೇಳೋದು ಬಿಡು, ಇರೋದೇ ಅಲ್ಲ ನಮ್ಗೆ ಯಾಕೆ ಮಾಡ್ದೈತಿ, ಕುರಿ ನೋಡ್ತೀನಿ.
ಹ್ಮ್ ಮಂದಿ ಉಸಾಬ್ರಿ ತಗೊಂಡ್ ಅದೇನೋ ಅಂತಾರಲ್ಲ. ಬಾ ಬಾ ಕುರಿ ನೋಡ್ತೀರ ಆಟ. ಆ ಸಾವ್ ಸಾವ್ಕಾರನ ಹೊಲದ ಕಡೆ ಹೊಕ್ಕವ.
ಊಟ ಮಾಡಿ. ಹಾ ಅದೇನ್ ಮಾಡ್ತಿ, ಊಟ ಮಾಡಿ ದೌಡ್ ಬಾ.
ಹ್ಮ್ ಹಾ ಇಲ್ಲೇ ಇಲ್ಲೇ ಗಿಡದಾಗ ಹಾಕಿನ ಬುತ್ತಿ.
ಮತ್ತ ಅದಾನತ್ತ ನೀ ಅಲ್ಲೇ ಮಕ್ಕೊಂಡಿವಿ ಎಲ್ಲರೇ. ಬಾ ಬಾಪಿ ಬಾ.
ಅಪ್ಪ ಬೀರಪ್ಪ ಮುತ್ಯ, ನಮ್ ಬಾಳ್ ಯಾವಾಗಪ್ಪ ಬಂಗಾರ ಮಾಡ್ತೀಯ? ಅಪ್ಪ ಬೀರಪ್ಪ ಮುತ್ಯ, ಇವತ್ ಈ ಊರು, ನಾಳೆ ಇನ್ಯಾವ್ದೂರು, ನಾಡಿದ್ ಇನ್ಯಾವ್ದೂರಪ್ಪ ದೇವ್ರೆ. ಬೇಗ ನನ್ಗೊಂದ್ ಗಂಡ್ ಮಗು ಕೊಟ್ರೆ ಅದನ್ನ ನೋಡ್ಕೊಂಡ್ ನಾನ್ ಜೀವನ ಆದ್ರೂ ಮಾಡ್ಕೊಂತೀವಪ್ಪ ದೇವ್ರೆ. ನನ್ ಗಂಡ ಅಷ್ಟೆಲ್ಲ ಚೆನ್ನಾಗ್ ನೋಡ್ಕೊಂಡಿದ್ರು ನಾನು ಇಷ್ಟೊಂದೆಲ್ಲ ಕೇಳ್ತಿದ್ದೀನಪ್ಪ ದೇವ್ರೆ.
ಮನ್ಯಾಗಿದ್ರ ಸಾವ್ಕಾರನ್ ಕಾಟ, ಏನತ್ತೀನಿ ಹೊಲಕ್ಕೆ ಹೋಗು, ಇದು ಮಾಡು, ತೊಗರಿ ನೀರು ಹಾಸೋದ ನನ್ನ ಬಾಳೆ ಆಗೈತಿ. ಯಾವಾಗ ಏನು ಇವು ಪೈಪರೆ ಕಾಡ್ತಾವು.
ಹಾ ಹ್ಞೂ ಹಂಗ್ಯಾರ ಮಗನ. ಹಾ ಹ್ಞೂ
ಏ ಜಕ್ಕಪ್ಪ,
ಹೇಳ್ರಿ ಮಲಕ್ರೆ, ಹೇಳ್ರಿ
ತೆಲಿಗಿಲಿ ಸುದ್ದ ಐತೆ ಇಲ್ಲ?
ಹೇಳ್ರಿ ಹೇಳ್ರಿ.
ಏ ನನ್ ಜೀವ ತೊಳಗ್ ನಿಂತೀವೋ?
ಇಲ್ಲ ಅಲ್ರಿ, ಅದು ಊಟ ಮಾಡಾಕತ್ತೀನಿ ರೀ ಮಲಕ್ರ. ಅದು ಏನಾತಾರ ಊಟ ಮಾಡಾಕತ್ತೀನಿ ರೀ.
ಮಾಲಕನ ಒಯ್ದು ಸುಡು ಸುಡು, ಮಾಲಕ್ ನಾನು ಸುಡ್ತಾನ.
ಅದು ಕಣ್ ತಪ್ಪಿಸಿ ಹೋಗಿ ಒಂದು ಎರಡು ನಾಡಿಗೆ ಕಡ್ದದ್ರಿ ಮಲಕ್ರ.
ನಿನ್ನ ಕಣ್ಣು ತಪ್ಪಿಸಿ ಹೋಗಿ ನಾಟಿಗೆ ತಿಂದಿರ್ಬೇಕ. ನಮ್ಮ ಮಾಲಕ್ ನಾಡ್ ಹಲ್ಕಟ್ಟದಾನ.
ಊಟ ಮಾಡಾಕತ್ತೀನಿ ರೀ, ನೋಡಿಲ್ಲ ಒಂದು ಸ್ವಲ್ಪ.
ನೀ ಊಟ ಮಾಡಾಕತ್ತಿ ಪಾನ ಇಲ್ಲ ತನಾಕತ್ತಿಲ್ಲ. ನನ್ನ ತ್ರಾಸ ನಾ ಯಾರಿಗೆ ಹೇಳಿ? ಮನ್ಯಾಗಿದ್ರ ಮಾಲಕನ್ ತ್ರಾಸ, ಇಲ್ಲಿ ಬರೋಣ ನಿನ್ನ ತ್ರಾಸ.
ಇಲ್ಲ ರೀ, ಇದೊಂದು ಸಲ ತಪ್ಪಾಗೈತ್ರಿ ನಾ.
ಅದೇನ್ ಹೇಳ್ಬೇಡ ಮಗನ, ನಿನ್ನ ಕುರಿ ಮರಿ ಒಯ್ದು ನಮ್ಮ ಮಾಲಕನ ಅಂಗಳದಾಗ ಕಟ್ಟತನೋ ಅದೇನಾಕೈತಿ ಮುಂದೆ ನಿನ್ನಿ ನೋಡು.
ಓ ತಮ್ಮ, ನೀನು ನನಕಿಂತ ಸಣ್ಣವ, ಇಟ್ಟೋತನ ನಿನ್ನ ಮಾಲಕತ್ ಕಿಮ್ಮತ್ ಕೊಟ್ಟನ. ಮಗ ಪಗ ಮಾತಾಡ್ಬೇಡ, ಮಗ ಆತು ಅಂದ್ ನಿನ್ನ ನ್ಯಾಲಿಗೆನ ಸೀಳ್ತಾನ ಮತ್ತ.
ಹೌದು ಸೂರ, ಬಿಟ್ಟಿದ ನನ್ನ ಹೊಲ್ದಾಗ ಮತ್ ನಂದ ನಾಲಿಗೆ ಸಿಳ್ತಿ. ಇದು ಬಾರಿ ಹುಡಿಯಲ್ಲ ಆಟಾನಿ.
ಓ ಅಣ್ಣ, ಹೊಟ್ಟೆ ಹಸಿತು ಒಂದು ತುತ್ತು ತಿನ್ಬೇಕು ಅನ್ನೋದ್ರಾಗ ಓಡಿ ಬಂದ ಒಂದು ನಾಡಿಗೆ ಕಡ್ದತಿ. ಏನ್ ದೊಡ್ಡ ಮಹಾ ಆತೀಗ
ನಿನ್ನ ಹೊಟ್ಟೆ ಹಸಿತತೆ ನೀ ಕುಳ್ ತಿನ್ನಾಕತ್ತಪ್ಪ. ಹಂಗ ನಮ್ಮ ಮಾಲಕ್ನು ಅವನ ಹೊಟ್ಟಿ ಸಂಬಂಧ ತೇಕಿಸಿಂದಿ ತೊಗರಿ ಹಾಕ್ಯಾನ, ಅವನಿಂದ ನನ್ನ ಹೊಟ್ಟೆ ತುಂಬಾ ಆತೈತಿ. ಬರೀ ನಿಂದ ನೀನ್ ನೋಡ್ಕೊಂಡ್ರೆ ನನ್ಗಳು ಯಾರಿಗೆ ಹೇಳಿ ಮತ್ ಮ್ಯಾಗ ನನಗೇ ದರ್ಪ ತೋರಿಸ್ತಿ.
ನೋಡಪ್ಪ, ನಿನ್ ಮ್ಯಾಲ ನಾವ್ ಯಾಕೆ ದರ್ಪ ಮಾಡೋನು? ಏನೋ ಒಂದಿಟ್ಟು ಹೊಟ್ಟೆ ಹಸಿತ್ತು ಊಟ ಮಾಡ್ಬೇಕು ಅನ್ನೋದ್ರಾಗ ಕಣ್ಣು ತಪ್ಪಿ ಬಂದಾವ, ಏನ್ ದೊಡ್ಡ ಆಗದ.
ಒಳ್ಳೆ ಆಟ ಹೊಡಿಲ್ಲ. ನಿನ್ನ ನಾಲ್ಕು ಕುರಿ ಮರಿ ಒಯ್ದು ಕಟ್ಟಿದ್ನಂದ್ರ ಅವಾಗ ತಿಳಿದೈತಿ ನನಗ ಕಣ್ಣು ಮರಿಲಿ ಕುರಿ ಹೋಗುದು.
ಏ ಏ ನನ್ನ ಕುರಿ ಒಯ್ತಿ ಅನ್ನಾಕ ನನ್ನ ಕುರಿ ಮರಿ ಕೈ ಹೆಚ್ಚು ನೋಡ್ಲಿ ಮಗನ, ನೀನು ಕೈನ ಕಡಿತೀನಿ ಮತ್ತ.
ಏನ ನನ್ನ ಕೈನ ಕಡಿತೀಯ?
ಹಾ, ಏನು ತಪ್ಪಾಗೈತೆ ಅಂತ ಕೇಳೇನು ಸಾವುಕಾರ ಅಂತ ಹೇಳೇನು ಕಿಮ್ಮತ್ತಿಲ್ಲ ನಿನಗ?
ಹಾಗೆ ಹೋಲೆ ಕುರಿ ನಾನು ಹೊಲ ಬಿಟ್ಟಿಲ್ಲ, ಒಯ್ತನ ಒಯ್ದ ತೋರ್ತ ನಾನು,
ಒಯ್ತೆ ನನ್ನ ಕುರಿ? ನಿನ್ನ ತಿಂಡಿದ್ರ ಕುರಿ ಒಯ್ಯ. ಏ ಒಯ್ಯೋ, ನಿನ್ನ ಕೈ ಇದ್ರ ಹೇಳ.
ಒಯ್ಯತ್ತ ನಾನು.
ಹಾ ಒಯ್ಯ. ನನ್ನ ಕುರಿ ಹೋದ್ ಕಟ್ತೀಯ? ಏ ನನ್ನ ಕುರಿ ಕಟ್ತೀಯ ನೀ?
ಏ ನಿನ್ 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 ನೀವು ಅನ್ನ ಕೈಯನ್ ಕರೀದಲೇ ನನ್ನ ಹೊಡಿ, ನನ್ನ ಕುರಿ ಒಯ್ತನತಿಯಲ್ಲ, ತಿನ್ನು ಅನ್ನು ಅನ್ನ ಮಣ್ಣು ಪಾಲು ಮಾಡಿದಲೆ ಊರಿಗೆ ಗೌಡಿದ್ರ ನನಗೇನು?
ಈ ಸಾಹುಕಾರ ಬಲಗೈ ಬಂಟನ ಮ್ಯಾಗ ಕೈ ಮಾಡಿದಲ್ಲ ನೀ?
ಬಲಗೈ ಬಾಂಟಾಲ ಮಗನ ನೀ, ಎಡಗೈ ಬಟ್ ಇದ್ದಂಗ ನೀ.
ಸುತ್ತಳ್ಳಿ ಸಾಹುಕಾರನ ಬಲಗೈ ಬಂಟನ ಮ್ಯಾಗ ಕೈ ಮಾಡಿ ನಿನ್ನ ಸಾವಿನ ದಿನ ನಿನ್ನ ಬೆನ್ನ ಹತ್ತಿಸ್ಕೊಂಡಿ. ನಿನಗೊಂದು ಗತಿ ನಮ್ಮ ಸಾಹುಕಾರ ಹೇಳಿ ಕಾಣಿಸ್ಲಿಲ್ಲ ಅಂತಂದ್ರ ಸಾಹುಕಾರ ನಾಳ ಮಲ್ಯಾನ ಅಲ್ಲಿವ.
ಏ ಹೋಗಲೇ, ನಿಮ್ಮಂತ ಸಾವುಕಾರಗಳು ಭಾಳ ಮಂದಿ ನೋಡಿನ. ದಿನ ಒಂದು ಊರ್ ನೀರು ಕುಡಿತಾನ, ಏಳು ಊರು ಭೂಮಿ ತಿರುಗಾಡು ಈ ಕುರುಬಗ ನಿಮ್ಮ ಸಾವುಕಾರ ನಂಜಿಕೆ ತೋರಿಸ್ದೆ. ಏ ನಾ ಎಂದೂ ಯಾರಿಗೆ ಅಂಜಂಗಿಲ್ಲ, ಬಗ್ಗಂಗಿಲ್ಲ. ಹೋಗ ಹೋಗ
ಬಗ್ಗಿಸ್ತೀವು, ನಿನ್ನ ಜಗ್ಗಿಸ್ತೀವು.
ಅಲೋ ನಿನ್ನ.